Guarantee guarantee guarantee, ಇದು Guarantee News. ನಾನು ಧನುಶ್ರೀ. ಭಾರತದಲ್ಲಿರುವ ಅನೇಕ ದೇವಾಲಯಗಳಲ್ಲಿ ಪ್ರತಿನಿತ್ಯ ಕೂಡ ಅನ್ನದಾನ ನಡೆಯುತ್ತೆ. ಆದರೆ ಈ ದೇವಾಲಯದಲ್ಲಿ ಪ್ರತಿನಿತ್ಯ ಸಾವಿರಾರು ಮಂದಿ ಭಕ್ತಾದಿಗಳು ಅನ್ನದಾನದಲ್ಲಿ ಪಾಲ್ಗೊಳ್ತಾರೆ. ಇನ್ನು ವಿಶ್ವದ ಅತಿ ದೊಡ್ಡ ಉಚಿತ ಅಡುಗೆ ಮನೆ ಎಂದೇ ಪ್ರಸಿದ್ಧಿಯಾಗಿದೆ. ಹಾಗಿದ್ರೆ ಈ ದೇವಾಲಯ ಯಾವುದು, ಎಲ್ಲಿದೆ ಅನ್ನೋದರ ಸಂಪೂರ್ಣ ವಿವರ ಇಲ್ಲಿದೆ ನೋಡಿ. ನೀವು ಅಮೃತ್ಸರ್ನ golden temple ಬಗ್ಗೆ ಕೇಳಿಯೇ ಇರ್ತೀರಾ. ಇದು ಕೇವಲ ಧಾರ್ಮಿಕ ಹಾಗೂ ಶ್ರದ್ಧಾ ಕೇಂದ್ರವಾಗಿ ಉಳಿದುಕೊಂಡಿಲ್ಲ. ಇಲ್ಲಿ ಇರುವ langar ಜಗತ್ತಿನ ಅತಿ ದೊಡ್ಡ ಸಮುದಾಯದ free kitchen ಎಂದೇ ಖ್ಯಾತಿ ಪಡ್ಕೊಂಡಿದೆ. ಇಲ್ಲಿ ನಿತ್ಯ ಕಡಿಮೆ ಅಂದ್ರೂ 50,000 ಜನರಿಂದ 1 ಲಕ್ಷದವರೆಗೆ ಭಕ್ತಾದಿಗಳು ಬಿಸಿ ಬಿಸಿ ಊಟವನ್ನ ಸೇವಿಸಿ ಅನ್ನದಾತೋ ಸುಖೀಭವ ಎಂದು ಹೃದಯದಿಂದ ಹರಸಿ ಕೈ ತೊಳೆದುಕೊಂಡು ಹೋಗ್ತಾರೆ. ಇಲ್ಲಿ ಬರುವ ಯಾವುದೇ ವ್ಯಕ್ತಿಯನ್ನ ಕೂಡ ಅವರ ಜಾತಿ, ಅಂತಸ್ತು, ಧರ್ಮದ ಬಗ್ಗೆ ವಿಚಾರಣೆ ಮಾಡೋದಿಲ್ಲ. ಬಂದು ಎಲೆಯ ಮುಂದೆ ಕುಳಿತ ಪ್ರತಿ ವ್ಯಕ್ತಿಗೂ ಮನಸ್ಫೂರ್ತಿಯಾಗಿ ಹೊಟ್ಟೆ ತುಂಬ ಊಟ ನೀಡ್ತಾರೆ. ಈ ಒಂದು ಪರಂಪರೆ ನಡೆದುಕೊಂಡು ಬಂದಿದ್ದು ಸಿಖ್ ಧರ್ಮದ ಸಂಸ್ಥಾಪಕರಾದ ಗುರು ನಾನಕ್ ಅವರ ವರ್ಷವಾದ 1481ರಿಂದ. ಜಗತ್ತಿನ ಎಲ್ಲ ಗುರುದ್ವಾರಗಳಲ್ಲಿಯೂ ಉಚಿತವಾಗಿ ಊಟ ನೀಡಲಾಗುತ್ತೆ. ಆದ್ರೆ ಈ ಸ್ವರ್ಣ ಮಂದಿರದ ವಿಶೇಷತೆಯೇ ಬೇರೆ. ಇಲ್ಲಿ ಬರುವ ಭಕ್ತಾದಿಗಳ ಸಂಖ್ಯೆಯೇ ಬಹುದೊಡ್ಡ ಮಟ್ಟದ್ದು. ದಿನದ 24 ಗಂಟೆಯೂ langar ತನ್ನ ಕಾರ್ಯವನ್ನ ಜಾರಿಯಲ್ಲಿ ಇಟ್ಟಿರುತ್ತೆ. ಯಾವುದೇ ವ್ಯಕ್ತಿ ಯಾವುದೇ ಸಮಯಕ್ಕೆ ಬಂದು ಹಸಿವು ಅಂದ್ರೆ ಅವನಿಗೆ ಉಚಿತವಾಗಿ ಬಿಸಿ ಬಿಸಿ ಊಟ ನೀಡುತ್ತೆ. ಆ ಲಂಗರ್ನಲ್ಲಿ ಸುಮಾರು 300ಕ್ಕೂ ಹೆಚ್ಚು ಜನರು ಭಕ್ತಿ ಭಾವದಿಂದ ಅನ್ನ ಸಿದ್ಧಪಡಿಸುವ ಕಾರ್ಯದಲ್ಲಿ ತೊಡಗಿರುತ್ತಾರೆ. ಇಲ್ಲಿ ನೀಡುವ ಊಟದಲ್ಲಿ ದಾಲ್, ಸಬ್ಜಿ, ಅನ್ನ, ರೊಟ್ಟಿ ಮತ್ತು ಕೀರು ಇರುತ್ತದೆ. ಈ ದೇವಾಲಯದಲ್ಲಿರುವ ವಿಶಾಲ ಡೈನಿಂಗ್ ಹಾಲ್ನಲ್ಲಿ ಒಂದೇ ಬಾರಿಗೆ ಒಟ್ಟು 5,000 ಜನರು ಊಟಕ್ಕೆ ಕೂರುವ ವ್ಯವಸ್ಥೆ ಇದೆ.
ಇನ್ನು ಭೋಜನ ಮಾಡುವ ಎಲ್ಲ ಭಕ್ತಾದಿಗಳು ನೆಲದ ಮೇಲೆಯೇ ಕುಳಿತು ಊಟ ಮಾಡಬೇಕು. ಇದು ಸಿಖ್ ಧರ್ಮದ ಸಿದ್ಧಾಂತ. ಇನ್ನು ಈ ಲಂಗರ್ನಲ್ಲಿ ಊಟ ಸಿದ್ಧಪಡಿಸಲು ಹೈಟೆಕ್ ಮಷಿನ್ಗಳನ್ನ ಬಳಸಲಾಗಿದೆ. ಇಲ್ಲಿ ಅಳವಡಿಸಿರುವ ಒಂದು ಮಿಷಿನ್ ಒಂದು ಗಂಟೆಗೆ ಸುಮಾರು 25,000 ರೊಟ್ಟಿಗಳನ್ನ ಸಿದ್ಧಗೊಳಿಸುತ್ತೆ. ಇಲ್ಲಿ ನಿತ್ಯ 5,000 ಕೆಜಿ ಗೋಧಿ, 2,000 ಕಿಲೋ ಬೇಳೆ, 1,400 ಕಿಲೋ ಅಕ್ಕಿ, 700 ಕೆಜಿಯಷ್ಟು ಹಾಲು ಹಾಗೂ ನಿತ್ಯ 100 ಸಿಲಿಂಡರ್ಗಳನ್ನ ಪ್ರಸಾದ ತಯಾರಿಕೆಗೆ ಉಪಯೋಗಿಸಲಾಗುತ್ತೆ. ನೋಡಿದ್ರಲ್ಲ, ಅಮೃತಸರಲ್ಲಿರುವ ಈ golden temple ನಲ್ಲಿ ಪ್ರತಿನಿತ್ಯ 50,000ದಿಂದ 1 ಲಕ್ಷದವರೆಗೆ ಭಕ್ತಾದಿಗಳು ಈ ಅನ್ನ ದಾಸೋಹದಲ್ಲಿ ಪಾಲ್ಗೊಳ್ತಾರೆ. ಇನ್ನು ಇಲ್ಲಿ 24 ಗಂಟೆ ಕೂಡ ಅನ್ನದಾನ ನಡೆಯುತ್ತೆ. ಹಚ್ಚಿದ ಒಲೆ ಆರೋದೇ ಇಲ್ಲ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.